ಹಲೋ.
ಹಲೋ.
ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ.
ಸರ್, ನೀವು ಯೂಟ್ಯೂಬ್ ನೋಡಿದೆ ನಾನು, ಅದಕ್ಕೆ ಫೋನ್ ಮಾಡಿದೆ.
ಹೇಳಿ.
ಸರ್, ಧರ್ಮಸ್ಥಳ ಸಂಘದಿಂದ ಮಾಮೂಲಿಯಾಗಿ ನಾನು ಕಸ್ಟಮರ್ ಕಟ್ತಾ ಇದ್ದೀನಿ, ದುಡ್ಡು ಇವತ್ತು ಕಟ್ ಮಾಡಿದ್ದೀನಿ. ಸರ್, ದುಡ್ಡೇನು ಸಮಸ್ಯೆ ಇಲ್ಲ ಸರ್, ದುಡ್ಡೆಲ್ಲ ಕಟ್ತಾ ಇದ್ದೀವಿ.
ಓಕೆ.
ನನಗೊಂದು ಡೌಟ್ ಸರ್, ಧರ್ಮಸ್ಥಳ ಸಂಘದಲ್ಲಿ ನಿರಂತರ ಬುಕ್ ಅಂತ ಒಂದು ಇಸ್ಕೊಂತಾರೆ ಸರ್, ಅದು 120 ರೂಪಾಯಿ ಇಸ್ಕೊತಾ ಇದ್ದಾರೆ ಸರ್. ಅದರಲ್ಲಿ ಬುಕ್ ಮೇಲೆ 15 ರೂಪಾಯಿ ಹಾಕಿದೆ ಸರ್. 120 ರೂಪಾಯಿ ಯಾಕೆ ಸರ್ ಇಸ್ಕೋಬೇಕು ಅವರು?
ಓಕೆ, ಆ ಬುಕ್ಗೆ 120 ರೂಪಾಯಿ ಇಸ್ಕೊತಾ ಇದ್ದೀರಾ?
ಹೌದು ಸರ್, ದಾಖಲೆ ಇದೆ ಸರ್, ಬುಕ್ ಬೇಕಾದ್ರೆ ನನ್ನ ಹತ್ರ ಇದೆ.
ಕಳಿಸಿ.
ಸಂಜೆ ಹೋಗಿ ಮನೆಗೆ ಫೋಟೋ ಕಳಿಸ್ತೀನಿ ಸರ್ ಅದನ್ನ.
ಕಳಿಸಿ. ಆಮೇಲೆ ಇನ್ನೇನು?
ಅದೇ ಅಂದರೆ ನಾವು ಸಂಘದ ದುಡ್ಡು ಕಟ್ಟಿಲ್ವ ಸರ್ ಅದರಲ್ಲಿ, ಅದು ತಿದ್ದುಬಿಟ್ಟು ಆಮೇಲೆ ಸಂಘದ ದುಡ್ಡು ಕಟ್ಟಲೇಬೇಕು, ನಿರಂತರ ಕಟ್ಟಬೇಕು ಅಂದ್ಬಿಟ್ಟು ಸರ್ ಈಸ್ಕೊಂಡಿದ್ದಾರೆ. ಹಾಂ ಸರ್, ಈಸ್ಕೊಂಡ್ರು ಸರಿ, ಒಪ್ಕೊಂಡೆ ಸರ್. ನನಗೆ ಇಷ್ಟು ವರ್ಷನೂ ಗೊತ್ತಾಗಿಲ್ಲ ಸರ್ ಇದುವರೆಗೂ. ಮತ್ತೆ ಆ ಬುಕ್ ತೆಗೆದು ನೋಡಿ ಸರ್, ಬುಕ್ ನೋಡಿದೆ 15 ರೂಪಾಯಿ ಹಾಕಿತ್ತು ಸರ್. ಸರಿ ಆಯ್ತು, 15 ರೂಪಾಯಿ ಸರ್. ಬುಕ್ ನಾನು ತೆಗೆದು ನೋಡಿದಾಗ ನನಗೆ ಅನುಕೂಲ ಆಗೋದೇನಿಲ್ಲ ಸರ್ ಅದರಲ್ಲಿ. ಸರ್, ನನಗೇನು ಅನುಕೂಲ ಆ ಬುಕ್ಕಲ್ಲಿ.
ಓಕೆ, ಏನು ಖಾಲಿ ಬುಕ್ ಅದು?
ಖಾಲಿ ಬುಕ್ ಅಂದರೆ ಏನಿದೆ ಸರ್, ಯಾರೋ ಸಂಪಾದನೆ ಮಾಡಿದ್ರಂತೆ, ಯಾರೋ ಚೆನ್ನಾಗಿದ್ದಾರಂತೆ, ಇನ್ನೊಂದು ಸನ್ಮಾನ ಮಾಡಿದ್ರಂತೆ, ಹಂಗೆ ವೀರೇಂದ್ರ ಹೆಗ್ಡೆ ಅಂತ ಇದೆ ಸರ್ ಆ ಬುಕ್ಕಲ್ಲಿ.
ಆಯಿತು.
ಹಾಂ ಸರಿ.
ನಿಮ್ಗೆ ಇಷ್ಟ ಇದ್ರೆ ತಗೋತೀರಾ, ಇಲ್ಲ ಅಂದ್ರೆ ಇಲ್ಲ?
ಹೌದು, ಅವತ್ತು ತಿದ್ದಿಸ್ಬಿಟ್ಟು ತಗೊಂಡಿದ್ದಾರೆ ಅವರು. ಅಲ್ಲ ಸರ್, ಸರಿ ಆಯಿತು, ಬುಕ್ ಕೊಡಲಿ ಅವರು. ಅದು ಬುಕ್ ತಗೊಂಡು ನಾನು ಏನು ಸರ್ ಮಾಡಲಿ? ಅದು 120 ರೂಪಾಯಿ ಇಸ್ಕೊಂಡಿದ್ದಾರೆ.
ಓಕೆ, ಬೇಡ ಅಂತಾನೆ.
ಅಲ್ಲ, ಬೇಡ ಅನ್ನೋಕ್ಕಾಗಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ. ನಮ್ಗೇನು ಗೊತ್ತಾಗುತ್ತೆ? ಮೇಡಮ್ ಅವ್ರು ಕೇಳ್ತಾರೆ, ಸರ್ ಕೇಳ್ತಾ ಇದ್ರೆ ಕಟ್ಬಿಟ್ಟು ಬಂದಿದ್ದೀವಿ ದುಡ್ಡೆಲ್ಲ.
ಯಾರು ಮೇಡಮ್, ಯಾರು ಸರ್, ಯಾರು?
ಸರ್, ಅದು ಹೇಳಕ್ ಹೋದ್ರೆ ನಮ್ಮೂರಲ್ಲಿ ಸುಮಾರು ಜನ ತಗೊಂಡಿದ್ದಾರೆ. ನನ್ನ ದೋಸಕ್ಕ ಮೊನ್ನೆ ಅದೇ ಗ್ರೂಪಲ್ಲೇ ಮಾಡಿ ಸರ್, SKDRP group ಅಂತ ಮಾಡಿದ್ರು ಒಬ್ರು. ಆದ್ರೆ ನಾನು ಕೇಳಿದೆ ಸರ್ ನಾವು ಅವ್ರನ್ನ, ಇದು ಈ ಥರ ದುಡ್ಡು ಇಸ್ಕೊಂಡ್ರಲ್ಲ ನೀವು, 120 ರೂಪಾಯಿ ಇಸ್ಕೊಂಡಿದ್ದೀರಾ, ಬರೀ 15 ರೂಪಾಯಿ ಬುಕ್ ಕೊಟ್ಟಿದ್ದೀರಾ, ಏನು ಪ್ರಯೋಜನ ಆಗುತ್ತೆ ಅಂತ ಕೇಳಿದ್ಕೆ ಮತ್ತೆ ಅವ್ರು ಫೋನ್ ಮಾಡಿದ್ರು. ಇಲ್ಲ ಪರವಾಗಿಲ್ಲ, ಫೋನ್ ಮಾಡೋಕೆ ಹೋಗ್ಬೇಡಿ, ಮಾಮೂಲಿ ಮೆಸೇಜಲ್ಲೇ ಮಾಡಿ, ಗ್ರೂಪಲ್ಲೇ ಮಾಡಿ ಸರ್. ಅವ್ರಿಗೆ ಇದು ಮಾಡಿದೆ, ಮೆಸೇಜ್ ಮಾಡಿದೆ ಸರ್ ಗ್ರೂಪಲ್ಲಿ. ಸರ್ ಬ್ಲಾಕ್ ಮಾಡಿದ್ರು ಅವರು. ಸರ್, ನಾನು ಅವತ್ತು ಬುಕ್ ದುಡ್ಡು ಕೊಟ್ಟು ಬಂದಿದ್ದೀನಿ ಸರ್, ಎಲ್ಲ ದುಡ್ಡೆಲ್ಲ ಇವತ್ತಿನ ಕಟ್ಟಿದ್ದೀನಿ ನಾನು, ಕಟ್ಟಿ ಕ್ಲಿಯರ್ ಮಾಡಿ ಬಂದಿದ್ದೀನಿ. ನನ್ನ ಸಂಘದ ಏನಿದೆ ನಂದು ಅವತ್ತು ತಗೊಂಡಿದ್ದೀವಿ, ಕಷ್ಟ ಅಂದ್ಬಿಟ್ಟು ತಗೊಂಡಿದ್ದು ಕಟ್ಟಿದ್ದೀವಿ ಸರ್. ನಾನು ದುಡ್ಡು ತೊಗೊಂಡಿದ್ದೀನಿ, ಕಟ್ತೀನಿ, ಸಾಲ ತಗೊಂಡಿದ್ದು ಮಾಡ್ತೀನಿ ಸರ್. ಏನಕ್ಕೆ ಸರ್ ದುಡ್ಡು ಇಸ್ಕೋಬೇಕು 120 ರೂಪಾಯಿ ಸರ್? ಎಷ್ಟು 1 ಕೋಟಿ ಜನಕ್ಕೆ ಎಷ್ಟಾಗುತ್ತೆ ಸರ್ ದುಡ್ಡು ಅದು?
ಏನಂತ ಮೆಸೇಜ್ ಮಾಡಿದ್ರಿ ನೀವು ಅವ್ರಿಗೆ?
ನಾನು ಮಾಮೂಲಿಗೆ ಗ್ರೂಪಲ್ಲಿ ಹಾಕ್ದೆ, ಗ್ರೂಪ್ ಮಾಡಿದ್ದಾರೆ, 120 ರೂಪಾಯಿ ಇಸ್ಕೊಂಡ್ರಲ್ಲ ನೀವು, 15 ರೂಪಾಯಿ ಬುಕ್ ಕೊಟ್ಟಿದ್ದೀರಾ, ಸರಿ ಆ ಬುಕ್ ತಗೊಂಡಿದ್ದೀನಿ, ನನಗೇನು ಪ್ರಯೋಜನ ಇಲ್ಲ, ದಯವಿಟ್ಟು ನನ್ನ ದುಡ್ಡು ವಾಪಸ್ ಕೊಡಿ ಅಂತ ಕೇಳಿ ಸರ್ ಅವ್ರನ್ನ. ಅದು ಹಂಗೆ ಆಗಲ್ಲ ಅಂದ್ಬಿಟ್ಟು ಮತ್ತೆ ಫೋನ್ ಮಾಡಿದ್ರು. ನಾನು ಫೋನ್ ರಿಸೀವ್ ಮಾಡಿಲ್ಲ ಸರ್, ಗ್ರೂಪಲ್ಲೇ ಕೇಳಿದೆ. ನಮ್ಗೆ ಯಾವುದೇ ಕಾರಣಕ್ಕೂ ಫೋನ್ ಮಾಡೋಕೆ ಹೋಗ್ಬೇಡಿ, ಗ್ರೂಪಲ್ಲಿ ಹೇಳಿ ಪರವಾಗಿಲ್ಲ, ಏನು ತಗೊಂಡಿದ್ರೆ ಹೇಳಿ ಗ್ರೂಪಲ್ಲಿ ಅಂತ ಕೇಳಿದೆ ಸರ್ ನಾನು. ಮತ್ತೆ ಬ್ಲಾಕ್ ಮಾಡಿಬಿಟ್ರು ಆ ಗ್ರೂಪ್ನ ಸರ್. ಅದಾದಮೇಲೆ ಊರು ತುಂಬ ಪ್ರಚಾರ ಮಾಡಿ ಸರ್, ಅವ್ನಿಗೆ ಹಂಗೆ ಹಿಂಗೆ ಏನೋ ಒಂಥರ ಕಟ್ಟಕ್ಕೆ ಹೋಗ್ತಿರಲ್ಲ ಹಂಗೆ ಹಿಂಗೆ ಅಂತ ಇದು ಮಾಡ್ತಾರೆ. ಹಳ್ಳಿ ಕಡೆ ಸರ್ ನಾವು, ಇದು ಎಲ್ಲ ಜನಗಳು ಇದು ಮಾಡೋಕ್ಕಲ್ಲ ಸರ್, ಆ ನಾಚಿಕೆ ಆಗುತ್ತೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಸರ್ ನಮ್ಮ ಮನೆ ಮುಂದೆ ಬಂದು ಯಾರು ಕೇಳಿಲ್ಲ ಸರ್. ಯಾಕೆ ಗೊತ್ತಾ, ನಾವು ಕರೆಕ್ಟ್ ಟೈಮ್ ಕಟ್ತಾ ಇದ್ದೀವಿ.
ಹಾಂ
ಹೆಚ್ಚು ಕಮ್ಮಿ 10 ವರ್ಷದಿಂದ ಸಂಘದಲ್ಲಿದ್ದೀವಿ ಸರ್ ನಾವು, ಕಟ್ತಾ ಇದ್ದೀವಿ ಸರ್, ಎಲ್ಲ ಕಟ್ತಾ ಇದ್ದೀವಿ, ಯಾವ ಸಮಸ್ಯೆ ಇಲ್ಲ ನನಗೆ.
ಹ್ಮ್ ಹ್ಮ್ ಓಕೆ, ಈಗ ಏನು ಸಮಸ್ಯೆ ಹೇಳಿ, ಇವಾಗ ಏನು ಸಮಸ್ಯೆ ಹೇಳಿ
ಮೊನ್ನೆ ಇದಾದಾಗ ಸರ್ 120 ರೂಪಾಯಿ ಇಸ್ಕೊಂಡ್ರಲ್ಲ ಇವರು, ಏನು ಇಸ್ಕೊಂಡ್ರು ಸರ್?
ಹ್ಮ್ ಓಕೆ
ಆಯಿತು, ಇಂದು 20 ರೂಪಾಯಿ ಆಗಿದೆ ಬುಕ್ಕು, 15 ರೂಪಾಯಿ ಬುಕ್ 20 ರೂಪಾಯಿ ಇಸ್ಕೊಳ್ಳಿ ಸರ್. 100 ರೂಪಾಯಿ ನಂತರ ವಸೂಲಿ ಮಾಡಿದ್ರಲ್ಲ ಸರ್, ಎಷ್ಟು ಸಾವಿರ ಜನ ಇದೆ ಸರ್, ಎಷ್ಟು ಲಕ್ಷ ಜನ ಇದರಲ್ಲಿ, ಎಷ್ಟು ಲಕ್ಷ ದುಡ್ಡಾಗುತ್ತೆ ಸರ್?
ಹ್ಮ್ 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 ಆಯಿತು
ಸರ್. ಆ ಬುಕ್ ಏನೋ ಪ್ರಯೋಜನ ಆಗುತ್ತಾ
ಹ್ಮ್
ಸರ್? ಅದು ನಿಮ್ಗೆ ಗೊತ್ತಾಗಬೇಕು ಅಂತ ನಾನು ಫೋನ್ ಮಾಡಿದ್ದು. ಆ ಬುಕ್ ಬಗ್ಗೆ ನಿರಂತರ ಬುಕ್ ಅಂತ ನೋಡಿ ಧರ್ಮಸ್ಥಳದಲ್ಲಿ, ಅದು ಪ್ರಯೋಜನ ಬರೋದು ಯಾವುದಿಲ್ಲ ಸರ್ ನಮಗೆ ದುಡ್ಡು ಎತ್ಕೋಬೇಕಾದ್ರೆ.
ಹ್ಮ್ ಅದೊಂದು ಫೋಟೋ ವಿಡಿಯೋ ಮಾಡಿ ಕಳಿಸಿ ನನಗೆ, ಅದು ಏನು ಅಂತ ನೋಡೋಣ.
ಹಾಂ ಸರ್, ಸಂಜೆ ಕಳಿಸ್ತೀನಿ, ಮನೆಗೆ ಹೋಗಬೇಕು.
ಆಮೇಲೆ ನೀವು ಲೋನ್ ತಗೊಂಡಿದ್ದೀರಾ?
ಹಾಂ ಸರ್, ತಗೊಂಡು ಕಟ್ಟಿ ಇವತ್ತು ಜಸ್ಟ್ ಬೆಳೆ ಕಟ್ಟಿದ್ದೀನಿ ಸರ್ ಹೋಗಿ.
ಏನು ಕಟ್ಬಿಟ್ಟು ಬಂದ್ರಿ?
ಅಯ್ಯೋ ಲೋನ್ ಎತ್ಕೊಂಡೆ ಸರ್, ಕಟ್ಟಲೇಬೇಕಲ್ಲ.
ಅಲ್ಲ, ಎಷ್ಟು ಪರ್ಸೆಂಟ್ ಬಡ್ಡಿ ಏನು ಅಂತ ಕಾನೂನು ಇಲ್ವಾ?
ಅದೇ ಸರ್, ನಾವು ದಡ್ರು, ಗೊತ್ತಾಗಿಲ್ಲ, ದುಡ್ಡು ಕೊಡ್ತಾರೆ ನಮ್ಮ ಮುಂದೆ ಬಿದ್ದು ಹೋದ್ವಿ, ಈ ಥರ ಹಿಂಗೆ ಮಾಡ್ತಾ ಇದ್ದಾರೆ ಅವರು.
ಹ್ಮ್ ಆಯ್ತು, ಇವತ್ತು ಕಟ್ಟಿದ್ರೆ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ನೀವು?
ಹಾಂ ಸರ್, ನೋಡಿದೆ. ನೀವು ಇವತ್ತಿಂದಲ್ಲ, ನೀವು ವೀಡಿಯೋ ನೋಡ್ಬಿಟ್ಟು ನಿಮಗೆ ಫೋನ್ ಮಾಡಿ ಸರ್, ನಂಬರ್ ಇತ್ತಲ್ಲ ಅದಕ್ಕೆ ಮಾಡಿದ್ದು.
ಮತ್ತೆ ಯಾಕೆ ದುಡ್ಡು ಕಟ್ಟಿದ್ರಿ ಅವ್ರಿಗೆ?
ಜಸ್ಟ್ ನೋಡಿದೆ ಸರ್, ಇವಾಗ ಕೆಲಸ ಫ್ರೀ ಇತ್ತು ಅಂತ ನೋಡಿದೆ ಸರ್ ಅಷ್ಟೇ.
ಆಯಿತು, ಅವ್ರು ಕಟ್ಟಲ್ಲ ಅಂತ ಹೇಳ್ಬೇಕಾಯ್ತಲ್ವಾ ನೀವು?
ಹಾಂ ಸರ್, ಹಂಗೆ ಕೇಳೋಕೆ ಹೋದರೆ ಸೇರಿಸಿದ್ದವರು ನಮ್ಮೂರವರೇ ಎಲ್ಲ ಅವ್ರು ಸರ್. ಹೆಂಗೆ ಹೇಳ್ತಾರೆ ಗೊತ್ತಾ, ಹಳ್ಳಿ ಕಡೆ
ಅಲ್ಲಪ್ಪ, ನಿಮ್ಮೂರವ್ರಿಗೆ ಹೇಳಿ ನನ್ನ ದುಡ್ಡು ಜಾಸ್ತಿ ಹೋಗಿದೆ, ಅದನ್ನ ಈಸಿಸ್ಕೊಡಿ ಅಂತ ಹೇಳಿ.
ಸರ್. ಅದೇ ಒಂದು ಮಾತು ಬಂತು ಸರ್, ನನ್ನ ಸಂದರ್ಭದಲ್ಲಿ ಕೇಳ್ಕೊಂಡೆ ನಾನು ಹೋಗಿ, ನಿರಂತರ ಬುಕ್ ಅಂತ ಇಷ್ಟು ಇಸ್ಕೊಂಡಿದ್ದಾರಲ್ಲ, ಯಾಕೆ ಹಿಂಗೆ ಕಟ್ಟಬೇಕು ಅಂತ ಕೇಳಿದ್ಕೆ ಅವ್ರು ನಮಗೆ ಹೇಳಿ ಸರ್, ಬೇರೆ ಹತ್ರ ಹೇಳ್ತಾರೆ ಕಟ್ಟಕ್ಕೆ ಹೋಗ್ತಾ ಇಲ್ಲ, ಅದಕ್ಕೆ ಹಂಗೆ ಆಡ್ತಾನೆ ಅವನು, ಅವನೇ ಗಂಡಸ ಅಂತ ಕೇಳ್ತಾರೆ ಸರ್.
ಹ್ಮ್ ಹ್ಮ್ ಹಂಗೆ ಅನ್ಕೊಳ್ಳಿ. ಅಲ್ಲ, ನೀವು ಭಿಕ್ಷುಕರು ನನ್ನ ಹತ್ರ ಕಿತ್ಕೊಂಡು ತಿಂತಾರ ನೀವು ಅಂತನ್ನಿ, ನನ್ನ ಲೆಕ್ಕ ಕೊಡು ಅಂತನ್ನಿ.
ಹಾಂ ಸರ್, ಹೌದು ಸರ್,
ನಾನು ಜಾಸ್ತಿ ದುಡ್ಡು ಕಟ್ಟಿದ್ದೀನಿ, ನೀವು ನನ್ನ ಹತ್ರ ಭಿಕ್ಷೆ ಬೇಡ್ಕೊಂಡು ತಿಂತಾ ಇದ್ದೀರಾ, ನಾನು ಹೋಗ್ಲಿ ಅಂತ ಬಿಸಾಕಿದ್ದೀನಿ, ನಾಯಿ ಥರ ಆಯ್ಕೊಂಡು ತಿಂತಾ ಇದ್ದೀರಾ, ನನ್ನ ಲೆಕ್ಕ ಕೊಡು ಅಂತ ಕೇಳಿ, ಅವಾಗ ಹೇಳಿ.
ಹೌದು ಸರ್. ಹಾಂ ಹಾಂ ಹಾಂ
ಯಾಕೆ ಯೋಗ್ಯತೆ ಇಲ್ಲ, ನಾನೇ ಜಾಸ್ತಿ ಕೊಟ್ಟಿದ್ದೀನಿ ಅಂತ ಹೇಳಿ.
ಇಲ್ಲ ಸರ್, ಇದೊಂದು ಸ್ವಲ್ಪ ಸರಿ ಮಾಡ್ಬೇಕು ಸರ್ ಇದನ್ನು
ನೀವು ಬದುಕೋಗು, ನೀವು ಸಂಸಾರ ಬದುಕೋಗ್ಲಿ ಅಂತ ನಾನೇ ಜಾಸ್ತಿ ಕೊಟ್ಟಿದ್ದೀನಿ ಅಂತ ಹೇಳಿ. ನಿಮ್ಮವ್ರು ಯಾರು ನಿಮ್ಮ ಬಗ್ಗೆ ಮಾತಾಡ್ತಾರೆ, ಅವರು ಜಾಸ್ತಿ ಕಟ್ಟಿರ್ತಾರೆ, ಆದ್ರೆ ಕೆಲವೊಂದ್ಸಲ ಅವ್ರಿಗೋಸ್ಕರ ಬಕೆಟ್ ಇಟ್ಕೊಂಡು ಕಾಲ ಕಳೀತಿರ್ತಾರೆ.
ಸರ್. ಹೌದು ಸರ್. ಹಾಂ ಹೌದು ಸರ್, ಅದೇ ಆಗ್ತಿರೋದು.
ಮತ್ ಬಿಟ್ಟಾಕಿ, ಯಾರು ಮಾತಾಡೋದು ಏನಂತೆ, ನೀವು ತಾನೇ ಸಂಪಾದನೆ ಮಾಡೋದು. ಯೋಗ್ಯತೆ ಇಲ್ಲ ಅಂದ್ರೆ ಲೆಕ್ಕ ಕೊಡೋಕೆ ಹೇಳಿ, ಆಗ ಯಾರು ಗಂಡಸ ಯಾರು ಅಂತ ಗೊತ್ತಾಗತ್ತೆ.
ಹೌದು ಸರ್, ನಾನು ಮಾಡ್ತಿರೋದು ಸರ್. ಇದೇ ಮೊನ್ನೆ ಗ್ರೂಪಲ್ಲಿ ಕೇಳಿದ್ದು ನಾನು, ನನಗೆ ದಯವಿಟ್ಟು ಮೆಸೇಜ್ ಹಾಕಿ, ಗ್ರೂಪಲ್ಲಿ ಹಾಕಿ, ಅದೇನಿದೆ ಸಮಸ್ಯೆ, ನಿರಂತರ ಬುಕ್ ಅಷ್ಟೇ ಹಾಕಿಸ್ಕೊಂಡು 120 ಹಾಕಿಸ್ಕೊಂಡ್ರೆ ಅದು ಗ್ರೂಪಲ್ಲಿ ಹಾಕಿ ಅಂತ ಕೇಳಿದ್ದಕ್ಕೆ ಬ್ಲಾಕ್ ಮಾಡೋದು ಸರ್ ಅವರು.
ಹ್ಮ್ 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 ಹ್ಮ್
ನಾನು ಊರಲ್ಲಿ ಕೇಳೋಕ್ಕೋದ್ರೆ ಸರ್, ನಾವು ಕೀಳು ಜಾತಿ ಮನುಷ್ಯರು, ಏನೋ ಅಂತ ಹೇಳ್ಕೊಂತಾರೆ ಸರ್.
ಹ್ಮ್
ಊರಲ್ಲಿ ಊರು ತುಂಬ ಸಂಘ ಇದೆ, ಅವರೆಲ್ಲ ಹೇಳ್ಕೊಂತಾರೆ ಅವನು ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅಂತ. ಸರ್, ನಾನು ಇಲ್ಲಿವರೆಗೂ ಡ್ಯೂ ಇಕ್ಕಿಲ್ಲ ಸರ್, ಕರೆಕ್ಟ್ ಕಟ್ತಾ ಇದ್ದೀನಿ ಸರ್ ಪ್ರತಿಯೊಂದನ್ನು.
ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ರೆ ನಿಮ್ಗೆ ಕೇಳೋ ಗಂಡಸ್ತಾನ ಇಲ್ಲ ಅಂತ ಅವ್ರಿಗೆ ಹೇಳಿ.
ನಾನು ಕೇಳ್ತಾ ಇದ್ದೀನಿ, ನಿಮ್ ಕೇಳೋ ಗಂಡಸ್ತನ ಇಲ್ಲ ಅಂತ ನೀವು ಅಂತ ಹೇಳಿ.
ಅದು ಸರ್ ನಾನು ಅದೇ ಸರ್, ನಾನು ಅದೇ ಹೇಳಿದ್ದೆ ಅವ್ರಿಗೆ. ಬಟ್ ಹಂಗೆ ಹೇಳೋಕೆ ಹೋದರೆ ಮಾಮೂಲಿ ನನ್ಗೆ ಹೇಳ್ತಿಲ್ಲ ಸರ್ ಡೈರೆಕ್ಟಾಗಿ, ಅವರು ಹೊರಗಡೆ ಹೇಳ್ಕೊಂತಾರೆ.
ಹ್ಮ್.
ಊರು ಜನ ಹೆಂಡತಿ ಹೆಂಗಸ್ರು ಮಕ್ಳು ಹೇಳ್ತಾರೆ ಸರ್ ಊರಲ್ಲಿ.
ಏನಾರ ಹೇಳ್ಕೊಳ್ಳಿ ಬಿಡಿ, ನೀವು ಸಂಪಾದನೆ ಮಾಡೋಂಥ ದುಡ್ಡು ನಿಮ್ಮ ಇಷ್ಟ ಅದು. ನೀವು ಸತ್ರ ಯಾರು ಬರ್ತಾರೆ?
ಹೌದು ಹೌದು ಸರ್,
ಮತ್ತೆ ಅದನ್ನ ಕೇಳಿ, ಅವ್ನಿಗೆ ಕೇಳೇ ಕೇಳಿ, ನಿಮ್ಗೆ ಯಾರು ಹೇಳಿದ್ರು ಯೋಗ್ಯತೆ ಇಲ್ಲ ಅಂತ ಅವ್ನಿಗೆ ಕೇಳೇ ಕೇಳಿ, ಬಾರಯ್ಯ ನನ್ನ ದುಡ್ಡು ಲೆಕ್ಕ ಕೊಡು ಅಂತ ಕೇಳು. ಹೆಂಗ್ ಕೊಡ್ತಾರೆ ಲೆಕ್ಕ, ಹೆಂಗ್ ಕೊಡ್ತಾ ಇದಾರೆ
ಅದೇ ಗೊತ್ತಾಗ್ತಿಲ್ಲ ಸರ್. ಸುಮ್ಮನೆ ವಸೂಲಿ ಮಾಡ್ತಾ ಇದ್ದಾರೆ, ಕರೆಕ್ಟಾಗಿ ಕಟ್ಟಬೇಕಂತೆ.
ಮತ್ತೆ ಅದನ್ನ ಕೇಳಕ್ ಹೇಳಿ ಅವರಿಗೆ. ಅವ್ರಿಗೆ ಹೇಳಿ, ನಿನ್ ಗಂಡಸ್ತನ ಇದ್ರೆ ಇದು ಲೆಕ್ಕ ಕೊಡ್ಸಪ್ಪ, ನಾನು ಕಟ್ಟೋ ಯೋಗ್ಯತೆ ಇದೆಯಲ್ಲ ಅಂತ ಆಮೇಲೆ ಹೇಳ್ತೀನಿ, ನಿನಗೆ ಯೋಗ್ಯತೆ ಇದ್ರೆ ನೀನು ಕೊಡ್ಸು, ನೀನೊಬ್ಬ ಲೀಡರ್ ಅಲ್ವಾ, ಕೊಡ್ಸಪ್ಪ ನೀನು ಅಂತಾನೆ.
ಹಾಂ ಹೌದು ಸರ್.
ಹ್ಮ್.
ಅಯ್ಯೋ ತುಂಬ ಮಾಡ್ತಾ ಇದೆ ಸರ್, ಬಟ್ ನಾವು ಕಟ್ತಾ ಇದೀವಿ, ಸಮಸ್ಯೆ ಇಲ್ಲ.
ಅದೇ ಅದನ್ನ ಕೇಳಿದ್ರೆ ಆಗುತ್ತೆ, ಸುಮ್ಮನೆ ಮಾತಾಡೋದ್ರಿಂದ ಏನೂ ಪ್ರಯೋಜನ ಆಗಲ್ಲ. ಅಷ್ಟು ಕೇಳಿ, ಯಾಕೆ ನಾನು ಡೈಲಿ ವಿಡಿಯೋ ಮಾಡ್ತಾ ಇದೀನಿ, ಡೈಲಿ ವಿಡಿಯೋ ನೋಡಿ ನಿಮಗೆ ಅವಾಗ ಸ್ವಲ್ಪ ಧೈರ್ಯ ಬರುತ್ತೆ. ಬೇರೆ ಬೇರೆಯವ್ರಿಗೆ ಶೇರ್ ಮಾಡಿ ಅದನ್ನ.
ಅದಕ್ಕೆ ಸರ್ ಧೈರ್ಯ ಮಾಡಿ ಮುಂದಕ್ಕೆ ಬಂದೆ ಸರ್, ಇವತ್ತು ಬಿಡಬಾರ್ದು ಅಂದ್ಬಿಟ್ಟು ಮುಂದಕ್ಕೆ ಬಂದೆ ಸರ್ ನಾನು.
ವೆರಿ ಗುಡ್. ಓಕೆ, ನಾನು ಹಾಕೋ ವಿಡಿಯೋನ ಎಲ್ಲರಿಗೂ ಕೂಡ ಕಳಿಸಿ ನೀವು ನಿಮ್ಮ ಗ್ರೂಪ್ನವ್ರವ್ರಿಗೂ.
ಕಳಿಸ್ತೀನಿ ಸರ್, ಎಲ್ಲರೂ ಕಳಿಸ್ತೀನಿ.
ಹಾಂ, ಕಳಿಸಿ. ಎಲ್ಲ ವಿಡಿಯೋ ಬರ್ತಿರುತ್ತೆ ಡೈಲಿ, ಕಳಿಸ್ತಾ ಆಗಿ ಒಂದಲ್ಲ ಒಂದಿಂತ ಎಲ್ಲರೂ ರುಚಿ ಹೇಳ್ತಾರೆ.
ಹಾಂ ಸರ್. ಹಾಂ ಹೌದು ಸರ್, ಹೌದು.
ಓಕೆ ಓಕೆ ಮಾಡಿ.
ಓಕೆ ಸರ್, ಆಯಿತು.